ಹಗಲು ರಾತ್ರಿ ಧರಣಿಯನ್ನ ನಾವು ಪ್ರಾರಂಭ ಮಾಡಿದಿರಿ. ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆಲ್ಲ ಈ ಆಸ್ತಿ ಇದರ ಹೋರಾಟ ಮಾಡ್ತಾ ಇದ್ದೀರಿ. ಇವತ್ತು ರಾತ್ರಿ ಪೂರ್ತಿ ವಿಧಾನಸೌಧದ ಒಳಗಡೆನೆ ನಮ್ಮೆಲ್ಲಾ ಶಾಸಕರು, ಜೆಡಿಎಸ್ಸಿನ ಶಾಸಕರು, ನಾವು ವಿಧಾನ ಪರಿಷತ್ತಿನ ಸದಸ್ಯರು, ಜೆಡಿಎಸ್ ವಿಧಾನ ಪರಿಷತ್ ನಾವೆಲ್ಲರೂ ಕೂಡ ಧರಣಿಯನ್ನ ಮಾಡ್ತಾ ಇದ್ರಿ.
ಆಡಳಿತ ಪಕ್ಷದಿಂದನೇ ಒತ್ತಡ ಇದೆ, ಏನ್ ಸರ್ ನೀವು ಮುಡಾ ಹಗರಣವನ್ನ ಗಂಭೀರ ತೆಗೆದುಕೊಳ್ತಿಲ್ಲ ಅಂತೇಳಿ ಆಡಳಿತ ಪಕ್ಷ ಸದಸ್ಯರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯ ಇದೆ. ಇಷ್ಟು ದೊಡ್ಡ ಹಗರಣ, ಮುಡಾ ಹಗರಣ, ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬವೇ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಮತ್ತೆ ಅನುಕೂಲ ಪಡ್ಕೊಂಡಿರ್ತಕ್ಕಂಥದ್ದು ಅಕ್ರಮವಾಗಿ.
All right.
ಅಲ್ಲ ಸರ್, ನಿನ್ನೆ ಇಡಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಿಯಮ ಅಡ್ಡಿ ಬರಲ್ಲ, ಇವತ್ತು ಈ ಚರ್ಚೆ ಮಾಡೋಕೆ ಮಾತ್ರ ನಿಯಮದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಹೆಂಗ್ ಸರ್ ಇದು?
ನನಗೆ ಆ ನಿಯಮದ ಮೂಲನೇ ಅರ್ಥ ಆಗಿಲ್ಲ. ಈ ವಿಧಾನಸಭೆಯಲ್ಲಿ ಖಾದರ್ ಹೊಸಬ್ರು ಇರ್ಬೋದು ಸ್ಪೀಕರ್ ಜಾಗಕ್ಕೆ, ನಮಗೇನು ಹೊಸ್ತಲ್ಲ. ಈ ಸಮಯದ ಆಧಾರದ ಮೇಲೆ ಅಲ್ಲಿ ಚರ್ಚೆ ನಡೆದಿದೆ ಅಂತ ನನಗೆ ಅನಿಸೇ ಇಲ್ಲ. ಸಾವಿರಾರು ವಿಚಾರಗಳು ಯಾವ್ಯಾವತ್ತೋ ಕಾಲದ 1947 ಎಲ್ಲ ಚರ್ಚೆ ಮಾಡಿದ್ದೀರಿ, ಅದೇನು ಹೊಸದಲ್ಲ.
ರೂಲ್ಸ್ ಏನು ಫಾಲೋ ಮಾಡಲ್ಲ.
ಮತ್ತೆ ಇಡಿ ವಿಚಾರ ಚರ್ಚೆ ಮಾಡ್ತೀವಿ ಅಂದಾಗ ಇದನ್ನು ಚರ್ಚೆ, ಇಡಿನೂ ಏನು ನೆನ್ನೆ ಮೊನ್ನೆದಲ್ಲ, ಅದು ಯಾವಾಗಲೂ 3 ತಿಂಗಳಾಯ್ತೋ 4 ತಿಂಗಳಾಯ್ತೋ 2 ತಿಂಗಳಾಯ್ತೋ 6 ತಿಂಗಳಾಯ್ತು.
ಹೌದು.
ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗಲೂ ಮತ್ತು ಪ್ರತಿಪಕ್ಷದಲ್ಲಿದ್ದಾಗಲೂ ನಾನು ಅಲ್ಲಿ ಕವರ್ ಮಾಡಿರುವಾಗ ನೋಡಿದ್ದೀನಿ, ಹಳೆ ವಿಚಾರಗಳನ್ನು ಚರ್ಚೆ ಮಾಡಿರುವುದು, ನ್ಯಾಯಾಂಗ ತನಿಖೆಗೆ ಒಳಪಟ್ಟ ವಿಚಾರಗಳನ್ನು ಚರ್ಚೆ ಮಾಡಿರುವುದೂ ಉಂಟು, ಮಾಡಿದ್ದೀರಿ.
ಹ್ಮ್ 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 ಓಕೆ.
ಏನಂದ್ರೆ ರೈಡರ್ ಅದರಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದ್ದಾಗ ಅಂದಿದ್ದಾರೆ, ಅದೂ ಚರ್ಚೆ ಆಗಿದೆ, ಮಾಡಿದ್ದಾರೆ.
ಹ್ಮ್ ಹಾಗೆ ಹೇಳ್ಕೊಂಡೇ ಚರ್ಚೆ ಮಾಡೋದು.
ಏನಂದ್ರೆ ಮಧ್ಯೆ ಮಧ್ಯೆ ಒಂದು ರೈಡರ್ ಆಗ್ತಾ ಇದ್ರು ನೋಡಿ, ಅದರ ಅಡ್ಡಿಪಡಿಸುವ ರೀತಿ ಮಾತಾಡಬೇಡಿ ಅಷ್ಟೇ ಅಂತ ಅದು ಅಂದ್ಬಿಟ್ಟು ಮಿಕ್ಕಿದೆಲ್ಲ ಹೇಳ್ಕೊಂಡು ಹೋಗ್ತಾ ಇರೋರು.
ಹಾಂ.
ಇದನ್ನು ಯಾಕೆ ಚರ್ಚೆಗೆ ತಗೊಂಡಿಲ್ಲ, I have no idea.
ಹ್ಮ್ ಹ್ಮ್
ನನಗಂತೂ ಭಾಳ ಆಶ್ಚರ್ಯ ಆಗ್ತಿದೆ. Because the reason is simple. ಈ ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಯ ಶ್ರೀಮತಿಯೂ ಸೇರಿದಂತೆ ಯಾರೋ ಜಮೀನು ಹೋಗಿದೆ ಅಥವಾ ಯಾರಿಗೋ ಯಾವುದೋ ಪರಿಹಾರ ಬರಬೇಕು, ಹೌದಲ್ಲ?
ಹೌದು. ಹಾಂ,
ಮುಖ್ಯಮಂತ್ರಿ ಪತ್ನಿನೂ ಸೇರಿದಂತೆ ನಾ ಹೇಳ್ತಿರೋದು.
ನಿಜ.
ಪ್ರಶ್ನೆ ಈಗ, ಆ ಪರಿಹಾರಕ್ಕೆ ಅವರು ಯೋಗ್ಯರೋ ಅಥವಾ ಪರಿಹಾರ ಕೊಡುವುದಾದರೆ ಎಷ್ಟು ಕೊಡಬೇಕಿತ್ತು ಮತ್ತು ಎಲ್ಲಿ ಕೊಡಬೇಕಿತ್ತು ಮತ್ತು ಯಾವ ಯಾವ ಅದ ಸೈಟ್ ಕೊಡೋದಾದರೆ ಯಾವ ಬಡಾವಣೆಯಲ್ಲಿ ಕೊಡಬೇಕಿತ್ತು, ಹಿಂದೆನಾ ಮುಂದೆನಾ, ಡ್ಯಾಶ ಡ್ಯಾಶ, ಎಷ್ಟು ಯಾವಾಗ ಮತ್ತು ಇದರ ಲೆಕ್ಕಾಚಾರದ ಆಧಾರ ಏನು, ಇದು ಇರುವ ಪ್ರಶ್ನೆ.
ಹ್ಮ್ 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 ಓಕೆ. ಹೌದು.
ಮುಖ್ಯಮಂತ್ರಿಗಳ ಪ್ರಕಟಿತ ನಿಲುವು ಮತ್ತು ಕಾನೂನಿನ ಪ್ರಕಾರ ಮೇಡಮ್ದು ದಾಖಲೆ ಸರಿ ಇದ್ರೆ, ನಾ ಹೇಳ್ತಿರೋದು, I repeat, ಮೇಡಮ್ದು ದಾಖಲೆ ಸರಿ ಇದ್ದರೆ ಕ್ಯಾಲ್ಕುಲೇಷನ್ಸಲ್ಲಿ ಅವ್ರು ಹೇಳಿದ ಸರಿ, 45 ಕೋಟಿ ಬಂದ್ಬಿಡತ್ತೆ, 50 ಕೋಟಿ ಬರುತ್ತೆ ಅನ್ನೋದು ಕ್ಯಾಲ್ಕುಲೇಷನ್ಸ್.
ಹ್ಮ್ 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 ಹ್ಮ್
ಅದನ್ನು ಕೊಡಲಿಕ್ಕೆ ಮೂಡ ಹತ್ರ ಶಕ್ತಿ ಇಲ್ಲ ಅನ್ನೋದು ನನ್ನ ನಂಬಿಕೆ. ಯಾಕಂದರೆ ಇವರು ಕೊಟ್ಟರೆ ಉಳಿದವರೆಲ್ಲ ಬರ್ತಾರೆ, ಅದಕ್ಕೊಂದು 1000 ಕೋಟಿ ಬೇಕು, ಮೂಡ ಹತ್ರ ಕಾಸಿಲ್ಲ. ಅದಕ್ಕೆ ಪಾಪರ್ ಚಟ್ಟಿ ಮೂಡ, ಅದು ಪಾಪರ್, ಅದು ಸುಮ್ಮನೆ ವೇಸ್ಟ್ ಅದು, ಆಯಿತಾ?
ಹ್ಮ್ ಹ್ಮ್ ಓಕೆ. ಅದ್ರ ಬದಲಿ
ಸೈಟ್ ಮಾರಿ ಜೀವನ ಮಾಡಬೇಕಾದಂತಹ ಸಂಸ್ಥೆಗಳು ಇವೆಲ್ಲ ಅಷ್ಟೇ.
ಹ್ಮ್
ಹಾಗಾಗಿ ಮಧ್ಯದಲ್ಲಿ ಅದನ್ನು ಯಾಕೆ ಮಾಡ್ತಾರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತಂದರೆ ಅದರ ಅಧಿಕಾರದಲ್ಲಿರೋ ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿರ್ಬೋದು ಅನ್ನೋಕೆ ಮಾಡ್ತಾರೆ ಅಷ್ಟೇ.
ಓಕೆ.
ನಮ್ಮ ಹೆಸರಿನಲ್ಲಿ ಅವ್ರು ತಿನ್ನಕ್ಕೆ ಅದೊಂದು ಜಾಗ ಅಷ್ಟೇ. ಏನೆಯೋ ಹಾಗಾಗಿ ಚೀಫ್ ಮಿನಿಸ್ಟ್ರು ತಮ್ಮ ನಿಲುವನ್ನು ತೆಗೆದುಕೊಂಡಿದ್ದಾರೆ. ನಾನು ಅಂದರೆ ನನ್ನ ಶ್ರೀಮತಿ ಇದಕ್ಕೆ ಅರ್ಹರಿದ್ದಾರೆ. ಯಾವುದಕ್ಕೆ?
ಸೈಟ್ನ ಬದಲಿ ನಿವೇಶನ ಪಡ್ಕೊಳ್ಳೋಕ್ಕೆ.
ಸೈಟ್ ಅಲ್ಲ, ಪರಿಹಾರಕ್ಕೆ ಅಷ್ಟೇ ತಾನೆ.
ರೈಟ್.
ನಿಮ್ಮ ಪ್ರಶ್ನೆ ಇರುವುದು ಅಲ್ಲ, ಪರಿಹಾರ ಹಂಗಲ್ಲ, ಕೊಡಬೇಕಾಗಿಲ್ಲ, 14 ಸೈಟ್ ಯಾಕೆ ಕೊಟ್ಟರು, ಅದು ಕೊಟ್ಟರು, ಇದು ಕೊಟ್ಟರು, ಚರ್ಚೆ ಮಾಡಿ. ಹಾಗಾದರೆ ನನಗೆ ಆಗಿ ಈ ಪ್ರಕರಣದಲ್ಲಿ ನನ್ನ ವೈಫ್ ಇರ್ಬೋದು, ಅವರೂ ಒಬ್ಬರು ಪರಿಹಾರ ಪಡ್ಕೋಬೇಕಾದವರು ಅಂತಲೇ ಇಟ್ಕೊಳ್ಳೋಣ, ಸಂತ್ರಸ್ತೆ ಅಂತಲೇ ಇಟ್ಕೊಳ್ಳೋಣಪ್ಪ ಬೇಕಾರೆ, ಅವರನ್ನು ಫಲಾನುಭವಿ ಅಲ್ಲ, ಸಂತ್ರಸ್ತೆ ಫಲಾನುಭವಿ ಅಲ್ಲ ಅಂತಲೇ ಇಟ್ಕೊಳ್ಳೋಣ.
ಹ್ಮ್ ಹ್ಮ್ ಫಲಾನುಭವಿ. ಹಾಂ,
ಆಗ ಅವ್ರಿಗೆ ಏನು ಬರಬೇಕು ಅನ್ನೋ ತೀರ್ಮಾನ ಮಾಡಬೇಕಲ್ಲ, ಅದೇನು ಚರ್ಚೆ ಮಾಡಬೇಕು ಮಾಡಿ ಅಂತ ಕೇಳಬೇಕಿತ್ತು.
ಎಷ್ಟು ಬರಬೇಕು? ತಪ್ಪೇ ಆಗಿಲ್ಲ ಅಲ್ಲಿ.
When his declared stand is nothing has gone wrong.
ಹ್ಮ್
ದಾಖಲೆ ಶ್ರೀಮತಿಯವರ ಹೆಸರದ್ದು ಸರಿ ಇದ್ದರೆ ಅದು ಅದರಲ್ಲಿ ಹೆದರ್ಕೊಳ್ಳೋದು ಏನಿಲ್ಲ.
ಹೌದು.
ಅದರಲ್ಲಿ ವಾದ ಪ್ರತಿವಾದದಲ್ಲಿ 14 ಕೊಡಬೇಕಿತ್ತ, 4 ಕೊಡಬೇಕಿತ್ತ, ವಿಜಯನಗರದಲ್ಲಿ ಕೊಡಬೇಕಿತ್ತ, ಇನ್ನೆಲ್ಲ ಕ್ಯಾಸರೇಲ್ ಕೊಡಬೇಕಿತ್ತ, ನಂಜನಗೂಡಲ್ಲಿ ಕೊಡಬೇಕಿತ್ತ, ಎಷ್ಟು ಕೊಡಬೇಕಿತ್ತು, ಎತ್ತ ಡ್ಯಾಶು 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 ಬೇರೆ.
ಹ್ಮ್ ಓಕೆ.
ದಾಖಲೆ ಸರಿ ಇದ್ರೆ, ಅಗೇನ್ I repeat, ಅದು ಬಿಟ್ಟರೆ ವಾಟ್ಸ್ ರಾಂಗ್ ಅನ್ಬೇಕಾಗಿತ್ತು.
ಹ್ಮ್ ಹ್ಮ್ ಇದು
ಮಾಡ್ರಪ್ಪ ಚರ್ಚೆ, ಯಾರಪ್ಪ ಎತ್ಕೊಳ್ರಪ್ಪ ಚರ್ಚೆಗೆ, ಆಲ್ ರೈಟ್.
ಹ್ಮ್
ಚರ್ಚೆಯನ್ನೇ ಬ್ಲಾಕ್ ಮಾಡೋದು ಯಾವ ಯಾವ ಇದರಲ್ಲಿ ಸರಿ? ಅದ್ರ ಅದೇನು ಅರ್ಥ ಕೊಡುತ್ತೆ? ನೀವೇನೋ ಅವಾಯ್ಡ್ ಮಾಡ್ತಾ ಇರ್ತೀರಿ, ನೀವೇನೋ ಮುಚ್ಚಿಡಕ್ಕೆ ಟ್ರೈ ಮಾಡ್ತೀರಿ, ನೀವೇನೋ ರಾಜ್ಯದ ಜನರುಗಳಿಗೆ ಗೊತ್ತಾಗದಂಗೆ ನೋಡ್ಕೊಳಕ್ಕೆ ಹೋಗ್ತಾ ಇದ್ದೀರಿ ಅಂತ ಬರುತ್ತಷ್ಟೇ.
ಏನೋ ಮುಚ್ಚಿಡ್ತಾ ಇದ್ದೀರಿ.
ಫಾರ್ ಎಕ್ಸಾಂಪಲ್, ಕಾಂಗ್ರೆಸ್ಸಿನ ಆರ್ಗ್ಯುಮೆಂಟ್ ಏನು ಪಾರ್ಲಿಮೆಂಟಲ್ಲಿ? ಸರ್ವಾಧಿಕಾರಿ ಮೋದಿ ಚರ್ಚೆಗೆ ಬಿಡಲ್ಲ, ಚರ್ಚೆಗೆ ಅವಕಾಶ ಕೊಡ್ರಿ ಅಂತೀರಿ.
ಹೌದು
ಇಲ್ಲೇನು ಸರ್ವಾಧಿಕಾರಿ ಸಿದ್ದರಾಮಯ್ಯ, ಸರ್ವಾಧಿಕಾರಿ ಕಾಂಗ್ರೆಸ್ ಅನ್ಬೇಕಾಗ?
ಹೌದು.
I don't know why the government is running away from a discussion on it. ಮಾಡಿ discussion, number one. Number two, discussion ಆದ ಮೇಲೆ ಒಂದು ವೇಳೆ ನಿಮ್ಮದೇ ರೀತಿಯ ಪ್ರಕರಣಗಳು ಹಿಂದೆ ಎಲ್ಲ ನಡೆದಿದ್ದರೆ ಅದನ್ನು ಹೇಳಿ ರಾಜ್ಯದ ಜನರಿಗೆ, ನಾನೇನು ಹೊಸಾದು ಮಾಡಿದ್ದೀನಿ, ಯಾರೇನು ಮಾಡಿದ್ದಾರೋ ಪಾಲನೆ ಮಾಡಿದ್ದೀನಿ.
ಹಾಕ್ಲಾ, ಬೇರೆಯವರು ತಗೊಂಡಿದಾರಲ್ಲ,
ಈ ಪ್ರಕರಣದಲ್ಲಿ ನನ್ನ ಶ್ರೀಮತಿ ನಿಜ, ಬಟ್ ಅರ್ಜಿ ಕೊಟ್ಟಾಗ ನೀವು ಕೊಡಲ್ಲ ಅನ್ಬೇಕಾಗಿತ್ತಪ್ಪ, ನಾನೇನು ಮಾಡಲಿ ಅದಕ್ಕೆ ಅಂತ ಏನಾದ್ರು ಒಂದು ವಾದ ಇಡಬೇಕಲ್ಲ. ವಾದ ಪ್ರತಿವಾದದಲ್ಲಿ ಚರ್ಚೆಗೆ ಜಾಗ ಕೊಡದಿದ್ದರೆ ಹೇಗೆ?
ಆ ಚರ್ಚೆನೇ ಆಗಲಿಲ್ಲ ಅಂದರೆ
I am surprised actually the government avoided a discussion ಇದರಲ್ಲಿ. ನಾನು ಅನ್ಕೋತಾ ಇದ್ದಿದ್ದು it will allow a discussion
ಅದಕ್ಕೆ ಜಾಗ ಮಾಡಿಕೊಡ್ತಾರೆ,
to further prove ಏನೂ ತಪ್ಪಾಗಿಲ್ಲ ಅನ್ನೋದನ್ನು.
ಇಲ್ಲಾಂದರೆ ಆ ಗೊಂದಲ ಹಾಗೆ ಉಳ್ಕೊಂಡ್ಬಿಡುತ್ತೆ.
ಈಗ ಮುಡಾ ಹಗರಣ ಬಂದಾಗ CM ಏನು ಮಾಡಿದ್ರಿ? ವಾಲ್ಮೀಕಿ ಹಗರಣ ಚರ್ಚೆ ಮಾಡಕ್ಕೆ ಬಿಟ್ಬಿಟ್ಟು 21 ಹಗರಣ ಅಂತ ಆರೋಪಗಳಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ನೆಲ್ಲ ಆರೋಪ ಅದು ಸ್ಥಿರವಾಗಿ ಹೋಗಿದೆ, ಅವ್ರ ಅಪರಾಧಿಗಳು ಅನ್ನೋ ಟೈಪ್ ಹೇಳ್ಬಿಟ್ರಿ.
ಲಿಸ್ಟ್ ಬಿಟ್ಟರು.
ಇನ್ನೂ ಒಂದು ಲಿಸ್ಟ್ ಕೊಡಬೇಕಾಗಿತ್ತು, ಇಲ್ಲೂ ಮೂಡಾಲು ಯಾರ್ಯಾರದ್ದು ಅಂತ ಏನಾಗ್ತಿತ್ತು ಅದಕ್ಕೆ? I don't know, I am surprised actually ಯಾಕೆ ಇವರು ಈ ಚರ್ಚೆಯನ್ನು ಅವಾಯ್ಡ್ ಮಾಡಿದ್ದಾರೆ ಅಂತ.